Two thousand years later. The next day.
Kerala reach ಆದ್ವಿ, ಕಾಸರಗೋಡಲ್ಲಿ ಇದ್ದೀವಿ. ನನ್ನ ಜೊತೆ ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಹೋಗ್ತಾ ತೋರಿಸ್ತೀನಿ ಅವ್ರನ್ನ. ಇವಾಗ ನಾವು ಬೇಕಲ್ ಫೋರ್ಟಿಗೆ ಹೋಗ್ತಾ ಇದ್ದೀವಿ.
ಬೆಳಗಿಗೆ ಸೋತೆ
ಹೀಗೆ
ತಾನೇ ಪ್ರೇಮ ಸೆಳೆಯುವಗಳಿಗೆ ಬೆಳಕಿನ ಕವಿತೆ, ಬೆಳಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ. ಸರಿಯೋ ಕಾಲ ಕೂಡ ಸರಿಯೋ ತರನ
ಚೆನ್ನಾಗಿ ಬರ್ಲಿಲ್ಲ.
ನಾಯಿ ಕಣ್ಣೋಳೆ ಆಕಾಶ್ ಕಾಲೋಳೆ ಆಕಾಶ್ ತರ.
ಅಯ್ಯ, ಅಲ್ಲಿ ನಿಲ್ಲಿಸ್ಬೋದು, ಕಾರ್ನ ನಿಲ್ಲಿಸ್ಬೇಕಾದ್ರೆ ಹೋಗ್ಬಿಡೋಣ.
ಚಪ್ಪಲಿ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಬೀಚಿಗೆ ಬಂದಿದ್ದೀವಿ ಚಪ್ಪಲಿ ತೊಳೆಯೋಕ್ಕೆ.
Make a U-turn.
ಬನ್ನಿ ಚಪ್ಪಲಿ ತೊಳ್ಕೊ ಬರೋಣ. ಫುಟ್ ಪ್ರಿಂಟೇ ಇಲ್ಲ ಇಲ್ಲಿ ಯಾರ್ದುವೆ, ನಮ್ದೇ.
ಇವಂದು ಒಂದು ಸ್ಟೈಲ್ ನೋಡಿ ಇಲ್ಲಿ. ಒರಿಜಿನಲ್ ಕ್ರಾಕ್ಸಾ? ಏನಾಯ್ತು ನಿಂಗೆ? ನೀನ್ ಯಾಕೆ ಹಿಂಗ ಆಡ್ತಿದ್ಯಾ ಹೇಳು ಫಸ್ಟ್ ಆಫ್ ಆಲ್.
ಫೈನಲಿ ಕಾಸರಗೋಡು ಬೀಚ್ ಹತ್ರ ಬಂದಿದ್ದೀವಿ. ನೋಡ್ಬೋದು ವ್ಯೂ ತುಂಬಾ ಚೆನ್ನಾಗಿದೆ. ಯಾವುದೋ ರಾಕ್ ಮೇಲೆ ನಿಂತಿದ್ದೀವಿ. ಎಲ್ಲ ನೋಡ್ಬೋದು, ತುಂಬಾ ಮನೆಗಳಿದೆ, ಹಳೆಯ ಮನೆಗಳು. ಮೇ ಬಿ ಇದೆಲ್ಲ ಮಳೆ ಜಾಸ್ತಿ ಆಗಿ ವೇವ್ಸ್ ಜಾಸ್ತಿ ಆದಾಗ ಒಡೆದೋಗಿರ್ಬೋದು.
ವಾಶ್ರೂಮ್ಗೆ ಎಷ್ಟು ಕೇಳಿದ್ಲವಳು? ವಾಶ್ರೂಮ್ ಹೋಗ್ಬೇಕು ಅಂದಿಷ್ಟು
ಬೀಚ್ ಪಕ್ಕ ಬಾವಿ ಇದೆ,
ಇದು ಉಪ್ಪು ನೀರು ಇರುತ್ತಾ, ಸ್ವೀಟ್ ನೀರು ಇರುತ್ತಾ?
ಸ್ವೀಟ್ ನೀರು.
ಚಾನ್ಸ್. ಇದು ಮಧ್ಯಾಹ್ನ ಟೂ ತರ್ಟಿ.
ಹೋಗೋಣ ಬನ್ನಿ, ಸಾಕು, ಕಮಾನ್. ಇವಾಗ ನಾವು ಬೇಕಲ್ ಫೋರ್ಟಿಗೆ ಹೋಗ್ತಾ ಇದ್ದೀವಿ. ಕೇರಳ ರೀಚ್ ಆದ್ವಿ, ಕಾಸರಗೋಡಲ್ಲಿ ಇದ್ದೀವಿ. ನೆಕ್ಸ್ಟ್ ಇವಾಗ ನಾವು ಬೇಕಲ್ ಫೋರ್ಟಿಗೆ ಹೋಗ್ತಾ ಇದ್ದೀವಿ. ಆನ್ the way ಇದ್ದೀನಿ. ಬೀಚ್ಗೆ ಹೋಗಿದ್ದೆ, ಬೀಚ್ ತುಂಬ ಸಖತ್ತಾಗಿತ್ತು ವ್ಯೂ ಎಲ್ಲ. ನನ್ನ ಜೊತೆ ಇಬ್ಬರು ಫ್ರೆಂಡ್ಸ್ ಇದ್ದಾರೆ, ಹೋಗ್ತಾ ತೋರಿಸ್ತೀನಿ ಅವ್ರನ್ನ. ಸೊ ಈಗ ಬೇಕಲ್ ಫೋರ್ಟಿಗೆ ಹೋಗಿ ಸಿಗೋಣ ಮತ್ತೆ. ರೋಡ್ ನೋಡ್ಬೋದು, ಒಂಥರ ಚೆನ್ನಾಗಿದೆ. ಸಿಸ್ಟರ್ ಮೇರಿ ಕುರಿ ಥರ ಅವಳು ಇವಳು. ಕರೆಕ್ಟಾಗಿ ಮ್ಯಾಪ್ ಹೇಳು ಅಂದರೆ ಯಾವುದೋ ತಪ್ಪು ಮ್ಯಾಪ್ ಹೇಳ್ತಿದ್ದಾನೆ. ಇವನಂತೂ ರೀಲ್ಸ್ ಒಳಗೆ ಮುಳುಗಿದ್ದಾನೆ.
ರೀಲ್ಸ್ ರಾಜ
ಇಂಥವ್ರ ಜೊತೆ ಟ್ರಿಪ್ಪು ಅನ್ಕೋ ಹೋದ್ರೆ ಇದೇ ಗತಿ ಆಗೋದು.
ಬ್ಯಾಕ್ ಹೋಗ್
ಟ್ರೈನ್ ಮಾತ್ರ ಸಖತ್ತಾಗಿತ್ತು, ವಂದೇ ಭಾರತ್ ಎಕ್ಸ್ಪ್ರೆಸ್. ನಾನು ಶೂಟ್ ಮಾಡೋದ್ರೊಳಗೆ ಒಂಟೆ ಹೋಯ್ತದು.
ಸರಿ ಬಿಡು, ಆಯ್ತು ಬಿಡು.
That is unfortunate.
ಕೇಳದ
ನಾವು ಬೇಕಾ ಬಿಟಿಯಾಗಿ ಬಂದ್ಕೊಂಡು ಬೇಕಲ್ ಫೋರ್ಟಿಗೆ ಹೋಗ್ಬೇಕು ಅಂತ ಇದೀವಿ, ಅದಕ್ಕೆ ಹೋಗೋಕೆ ಆಗ್ತಾ ಇಲ್ಲ. ಇವಳಿಗೆ ನೋಡಿದ್ರೆ ಮ್ಯಾಪ್ ಹೇಳಕ್ ಬರಲ್ಲ, ಅವನಿಗೆ ನೋಡಿದ್ರೆ ಮ್ಯಾಪ್ ಏನಿಲ್ಲಲ್ಲ, ಅವನ ಕೈ ಏನು. ಹಾಂ ಹೇಳಪ್ಪ.
ಒಂದ್ ನಿಮಿಷ, ಇದೆಲ್ಲಿ ರೋಡೇ ಇಲ್ಲ ಇಲ್ಲಿ.
A few moments later.
ರೋಡ್ ಇಲ್ಲಿ ನಾವು Location correct
Bekal fort ಹತ್ರ ಬಂದ್ವಿ. ಇಲ್ಲೇ ಯಾವುದೋ ಟೆಂಪಲ್ ಇದೆ.
ಟೆಂಪರರಿ.
ಗೇರ್ ಶಿಫ್ಟ್ ಮಾಡಕ್ಕೆ ಹೋಗ್ತಾ ಇದೆ ಕೈ, ಆದರೆ ಇದು ಆಟೋಮೆಟಿಕ್. ಪುರೋಹಿತರು ನಿಂತವ್ರೆ, ಪುರೋಹಿತರು ಇಲ್ಲ.
ಪಾರ್ಕಿಂಗ್ ಪಾರ್ಕಿಂಗ್ ಅಲ್ಲಿ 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 ಅವನ ಕಾರ್ ಯಾಕೆ ಆಚೆ ಹೋಯ್ತು?
ನಾವೆಲ್ಲ ನಿಲ್ಸ್ಬಿಡೋಣ.
ನಿಲ್ಸಕ್ಕ ಅವನು.
ಇದೇನಾ ಫೋರ್ಟು?
ಟಿಕೆಟ್ ಕೌಂಟರ್
ಈ ಸುಮಾರು ಮೂವಿಯಲ್ಲೆಲ್ಲ ಇದೆ ಈ ಒಂದು ಎಲ್ಲ.
ಇದೇ ಬೇಕಲ್ ಫೋರ್ಟು. ನಾವು ಹಿಂದ್ಗಡೆನೆ ಪಾರ್ಕ್ ಮಾಡಬೇಕಿತ್ತು, ಆದರೆ ನಮ್ದೊಂಥರ ತಲಾಟೆ ಜನರಲ್ವ, ಅದಕ್ಕೆ ಹಿಂಗೆ ಬಂದಿದ್ದೀವಿ. ಎಲ್ಲ ನೋಡಿ,
ಇದು ಎಕ್ಸಿಟ್. ಆ್ಯಕ್ಚುಲಿ ಫಸ್ಟ್ ಎಕ್ಸಿಟ್ ಗೇಟಿಗೆ ಬಂದಿದ್ದೀವಿ ನಾವು. ರಿಟರ್ನ್ ಹೋಗ್ತಾ ಇದೀವಿ.
ಮಧ್ಯ ಮಧ್ಯದಲ್ಲಿ ಗಬ್ ಗಬ್ ಮಾತಾಡ್ತಾನೆ.
ಕೆಟ್ಟದಾಗ ಒಂದು ಸ್ಮೈಲ್ ಬರ್ತಲ್ಲ ಅದು.
ಕೆಟ್ಟದಾಗ ಸ್ಮೆಲ್ ಬಂದಿದ್ದು ಆಕಾಶ್ ಬಿಟ್ಟಿದ್ದು.
ಅವನು ಡಿಲೀಟ್ ಮಾಡಕ್ಕೆ ಅವನಿಗೆ ಗೊತ್ತಿತ್ತಾ?
ನಮ್ಮ ಯೂಟ್ಯೂಬ್ ಓನರ್ ನಮ್ಮ ಯೂಟ್ಯೂಬ್ ಓನರ್ ಅವರು ಎಲ್ ಬೋರ್ಡ್ ಕಾರ್ನ ಓಡಿಸ್ಕೊಂಡ್ ಬಂದಿದ್ದಾರೆ. ಎಲ್ ಬೋರ್ಡ್ ಯಾಕೆ ಹಾಕ್ಸಿದ್ದಾರೆ ಅಂತ ಗೊತ್ತಿಲ್ಲ, ಅದೇ ಏನೋ ಒಂದು ಕಾರಣ ಇರುತ್ತೆ. ಇದು ಫೋ
ಕ್ಯಾಶ್ ಕೊಡು, ನೂರು ರೂಪಾಯಿ ಕೊಡು.
ಫೋರ್ಟಿಗೆ ಬಂದ್ವಿ, ಟಿಕೆಟ್ ತಗೋಬೇಕು.
ಇದು ಯಾವ ಬ್ಲಾಗ್ನು ಮಾಡಲ್ಲ ಅವನು.
ಬೇಕಲ್ ಫೋರ್ಟ್ದು ticket.
Twenty five rupees
A C ಇದೆಯಾ ಅಲ್ಲಿ?
ನೋಡು.
ಫೋರ್ಟ್ ಒಳಗೆ ಎಂಟ್ರಿ ಆಗಿದ್ದೀವಲ್ಲ.
That is the terms and condition they have made.
Welcome back. See Bekal Fort and there is the view.
Kannada ಕನ್ನಡದಲ್ಲಿ ಮಾತಾಡಿ ಪ್ಲೀಸ್.
We have to go there. Okay okay Bekal ಫೋರ್ಟಿಗೆ ಬಂದಿದ್ದೀವಿ ಈಗಷ್ಟೇ.
Kannada
beautiful place ಇದು.
this girl only speaks in November.
Okay okay ಹಾಂ, ಅಲ್ಲಿಗೆ ಮೇಲೆ ಹೋಗ್ಬೇಕು ನಮಗೆ. ಮೇಲೆ ಹೋಗೋಕ್ಕೆ ಆಚೆಯಿಂದ ದಾರಿ ಇದೆ, ನೋಡೋಣ ಅಲ್ಲಿಗೆ ಹೇಗೆ ಹೋಗೋದು. ಆ ಕಡೆಯಿಂದ ಹೋಗ್ಬೇಕನ್ಸುತ್ತೆ.
ಅಲ್ಲಿ ಹೋಗಿ ಅಲ್ಲಿಂದ ವ್ಯೂ ನೋಡಬೇಕು, ಅಲ್ಲಿಂದ ವ್ಯೂ ನಿಮಗೂ ತೋರಿಸ್ತೀವಿ.
ಹಾಂ, ತುಂಬ ಚೆನ್ನಾಗಿದೆ. ನಾನು approximately around ten to fifteen years before ಬಂದಿದ್ದೆ.
ಚಿಕ್ಕ ವಯಸ್ಸಲ್ಲಿ
ತುಂಬ ಚೆನ್ನಾಗಿದೆ ಪ್ಲೇಸ್. ಈಗ ಇನ್ನೂ ಇಂಪ್ರೂವ್ ಆಗಿದೆ.
ಅವಾಗೆಲ್ಲ ಕಟ್ಟಿರಲಿಲ್ಲ, ಈಗ ಇವರು ನೆಂಟರೆಲ್ಲ ಕಟ್ಟಿದ್ದು ನಾವು.
ಹೌದು, ನಾನು ಬಂದು ಹೋದ್ಮೇಲೆ ನಂಗೆ ಬೇಕಾದಾಗ ಕಟ್ಟಿಸ್ಕೊಂಡಿದ್ದೀನಿ. ಸಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಸಖತ್ ಬಿಸಿಲಿದೆ. It is so sunny.
Heavy ಬಿಸಿಲಿದೆ. ಆ ಕಡೆ ತೋರಿಸ್ಕೊಂಡು ಸಕ್ಕತ್ತಾಗಿದೆ ಅದು.
ಕಾಣಿಸ್ತಿದ್ಯಾ? ಸಖತ್ ಬಿಸಿಲಿದೆ.
ಬಿಸಿಲನ್ನೇ ತೋರಿಸ್ಬಿಡ್ಲು.
<laughs> ನಾವು ಹಾಗೆ ನಮಗೆ ಹೇಗೆ ಬೇಕೋ ಹಾಗೆ. ಈ ಬಿಸಿಲಿದ್ದು ಬರೋ ಟೈಮ್ ಅಲ್ಲ, ಬಟ್ ಆದರೂ ನೈಸ್ ವ್ಯೂ.
Wow!
ಅಲ್ಲೊಂದು ನೋಡಿ ಮಂಗ, ಅದು ಅದು ನಮ್ಮ ಟೀಮಲ್ಲಿದೆ. ಅದು ಅದು ಹೇಗೆ ಅಂದರೆ he is born to see the reels ಥರ.
ಒಂದು ಹಾವ ಭಾವ ನೋಡಿ ತುಂಬ ಚೆನ್ನಾಗಿರುತ್ತೆ.
ರೀಲ್ಸ್ ಮಾಡಲ್ಲ, ರೀಲ್ಸ್ ಮಾಡಲ್ಲ, but born to view the reels.
ಇದು ತೋರಿಸು, ಇದೇನೋ ಕೆಳಗೆ ಏನೋ ಇದೆ.
Reels ನೋಡೋದು ಬಿಡಲ್ಲ.
Okay, ಇದು ಬಾವಿ ಅನಿಸುತ್ತೆ, ಅಲ್ಲಿಂದ ದಾರಿ ಇದೆ ಹೋಗೋಕ್ಕೆ.
ಓ ಭಾಳ ಆಳ ಇದೆ.
ಸೊ ಇಲ್ಲಿ ಅಲ್ಲಿ ಏನೋ ಇದೆ, ನೋಡೋಣ.
ಇಲ್ಲಿಂದ ನೋಡೋಣ ಬನ್ನಿ, ಬಾ ಆಳ ನೋಡ. ಇಲ್ಲ ಇಲ್ಲಿಂದ ನೋಡೋಣ ಬಾ.
ಓಕೆ,
ನೆಗ್ಬಿಡು ಶರ್ಮಾ, ಲೈವಾಗಿ ನೋಡ್ಬೋದು ಆಳನ.
ಹೋಗ್ತಾ
ನೀವೆಲ್ಲ ನಮ್ಮನ್ನು ಫಸ್ಟ್ ಟೈಮ್ ನೋಡ್ತಿರ್ತೀರ ವ್ಲಾಗಲ್ಲಿ, but we are friends from la past ten years. ಉಯ್ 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 ಹುಷಾರು. ಸಿ, ಏನಾದ್ರು ಕಾಣಿಸ್ತಿದ್ಯಾ? ಹುಷಾರಪ್ಪ ತಂದೆ.
There is water inside.
ನನಗೆ ಅನಿಸುತ್ತೆ ಇದು ಗುಹೆ ಅಂತ. ಬಿಸಾಕ್ಬೇಡ ಕಣೋ.
ಗುಹೆ ಅಲ್ಲ, ಗುಹೆ ಅಲ್ಲ, ಬಿಳಿಗಿಳಿಸ್ಬಿಟ್ಟೆ ಕಣೋ, ಬೇಡ ಕಣೋ, ಅದು ಸ್ಲಿಪ್ ಆಗುತ್ತೆ, ಬೇಡ ಬಾ. ಹ್ಞೂ
ಇವನು ನಿಮಗೆ ಸ್ವಲ್ಪ ನಮ್ಮ ಗ್ರೂಪಲ್ಲಿ ಆಯಿತಾ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈ ಕಿತ್ತೋದೊಳ್ಳನ್ನ.
ರೀಲ್ಸ್ ನೋಡೋ ಸೈಕ್ಗಳಿರ್ತಾರೆ ಇಷ್ಟು ನೆರಳಲ್ಲೂ ನಿಂತ್ಕೊಂಡು ಸ ರೀಲ್ಸ್ ನೋಡ್ತಾವನಿಲ್ಲಿ. ಇವಾಗ ಅಲ್ಲಿಗೆ ಹೋಗ್ಬೇಕು ಮೇಲೆ. ಬಿಫೋರ್ that ಸುತ್ತಮುತ್ತ ಒಂದ್ಸರಿ ನೋಡ್ಕೊಬರೋಣ. ಏ ಪಕ್ಕದಲ್ಲೇ ಬೀಚ್ ಇದೆ, ಸಕ್ಕತ್ತಾಗಿ ಕಾಣ್ತಿದೆ ವ್ಯೂ,
ಅನಂತ ಪದ್ಮನಾಭ ಟೆಂಪಲ್ ಅಲ್ಲ,
ಸಕ್ಕತ್ತಾಗಿದೆ ವ್ಯೂ. ಪಕ್ಕದಲ್ಲೇ ಬೀಚ್ ಇದೆ.
ಹಲೋ, ಹಾಂ ಹೇಳಮ್ಮ. ನಾವು you I one twenty one thirty ಅಂತ, ನೂರೈವತ್ತು ಅಂತ.
ಏ ನೂರೈವತ್ತು ಎಲ್ಲ ಫೋನಲ್ಲಿ ಬ್ಯುಸಿಯಾಗಿದ್ದಾರೆ.
ಹ್ಞೂ
ಬಿಸಿಲಿದೆಯಲ್ಲ, ಏನು ಬರುತ್ತೆ?
ಸುತ್ತಮುತ್ತ ನೋಡ್ಬೋದು, ಸಕ್ಕತ್ತಾಗಿದೆ.
ಗೇಮ್ಸ್
ಏ ನಿನ್ನ ಹತ್ರ ಬಟನ್ ಇದೆಯಾ? ನಿನ್ನ ಹತ್ರ ಇದೆಯಾ ಅದು?
ಇದೆ ಇದೆ ನನ್ನ ಹತ್ರ ಇದೆ. ಏ ಅದಿದು ಹ್ಯಾಂಗಿಂಗ್ ಬ್ರಿಡ್ಜ್ ಕಾಣೋದು, ಅಲ್ಲಿಗೆ ಹೋಗೋಣ.
ಹ್ಞೂ ಚೆನ್ನಾಗಿದೆ, ಅಲ್ಲಿಗೆಲ್ಲ ಹೋಗ್ಬೋದು.
ಅದು ಏನು ಹೇಳ್ತಾರೆ?
ಬೆಕಾಲ್ ಫೋರ್ಟಿನ
Sea view, sea sea view
ಮಧ್ಯದಲ್ಲಿದ್ದೀವಿ. Sea view, correct, sea view ಇಲ್ಲಿಂದ ಕಾಣ್ತಾ ಇದೆ ನೋಡಿ. ಮೂರು ಶಿಪ್ ಇದಿದೆ, ಅಲ್ಲೇನೋ ಸಿ ಬ್ರಿಡ್ಜ್ ಇದೆ, ಚೆನ್ನಾಗಿದೆ ವ್ಯೂ ನೋಡಿದ್ರೆ ಮಾತ್ರ ಬಾಂಬಾಗಿದೆ. ಬೇಕಲ್ ಫೋರ್ಟ್ ವ್ಯೂ ಕಾಣ್ತಾ ಇದೆ ನೋಡಿ.
ಬೇಕಲ್ ಫೋರ್ಟಿನ ಫೋರ್ಟಲ್ಲಿ ಸುಸ್ತಾಗಿ ಕೂತಿದ್ದೀವಿ. ಸೀನ್ ಮಾತ್ರ ತುಂಬ ಸಿನಿಮ್ಯಾಟಿಕ್ ಆಗಿದೆ. ಬಟ್ ನಾವು ಔಟ್ ಆಫ್ the frame ಆಗ್ಬಿಟ್ಟಿದ್ದೀವಿ ಬಿಸಿಲಿಗೆ. ನಾನೊಬ್ಬನೇ ಅಲ್ಲ, ಝೂಮಲ್ಲಿ ನೋಡಿದ್ರೆ ಎಲ್ಲರೂ ಹಂಗೆ ಅವರೇ.
ನಾನೇ ನಾನೇ ನಾನೇ
ಫೋಟೋ ಶೂಟ್ ನಡೆಸ್ತಾ ಇದ್ದಾರೆ. ನಾವು ಫೋಟೋ ತೆಗಿತಿದ್ದೀವಿ ಅಂತ ಕಾಯ್ತಾವಳೆ. ಫೋಟೋ ತೆಗೆದ್ಬಿಟ್ಟು ಬಂದ್ವಿ ನಾವು. ಏಯ್, ನಾವು ಫೋಟೋ ತೆಗಿತಾ ಇಲ್ಲ ಬಾ. ಬಂದ್ರೋ ಸಾಕು ನೋಡಿದ್ದು.
ಮೇಲೆ ಕೂರಕ್ ಹೋಗಿದ್ದೆ. ಹೇಳು ಹೇಳು, ಅದು ಕಂಟೆಂಟೇ ಇಲ್ಲ ಅಂತ ನಾನು ಹೇಳ್ತೀನಿ.
ಅಲ್ಲೊಂದು ಝೂಮ್ ಮಾಡಿದ್ದು ಒಂದು ವ್ಯೂ.
ಎಲ್ಲಿ
ಸಕ್ಕದಾಗಿ ಕಾಣ್ತಿದೆ ವ್ಯೂ. ಕೆಳಗೆ ಬೀಚ್ ಇದೆ, ತುಂಬ ಆಳ ಇದೆ. ಫೋರ್ಟ್ ಮೇಲೆ ಎರಡು ಕಪಿಗಳು, ಇದೊಂದು ಕಪಿ, ಇದೊಂದು ಕಪಿ. ನಾನು ಮಾನವ, ಕಪಿ ಆಕಾಶ್.
ವ್ಯೂ ನೋಡ್ಕೊಳ್ಳಿ ಅಲ್ಲಿ ವ್ಯೂ. ಓ ಸೆಕ್ಸಿ ಆಗ್ಬಿಟ್ಟೈತೆ. ನಾನು ತೆಕ್ಕೊಡ್ಲೆ ಶರ್ಮಾ?
ನೀ ತೆಗಿ, ನಿನ್ನ ಹೈಟಿಗೆ ಸರಿಯಾಗುತ್ತೆ.
ವಿಡಿಯೋ ಹೋಗ್ತಿದ್ಯಾ?
ಹ್ಞೂ
ಬೇಕಲ್ ಫೋರ್ಟ್
ಮೆಲ್ಲ ಮೆಲ್ಲ.
ಪಾಯಿಂಟ್ ಫೈವ್ ಎಲ್ಲ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಆ ಮೊಬೈಲ್ ಜೊತೆ ನೀನು ಒಳ್ಳಾಡು.
ಊಟನೇ ಚಂದಪ್ಪ ಕರ್ನಾಟಕದ ಊಟ. ರೋಡ್ ಸೈಡಲ್ಲಿ ಹಾಕೊಂಡಿರೋನು ಏನು ಟೇಸ್ಟಾಗಿ ಕೊಡ್ತಾನೆ.
ಅಯ್ಯೋ ಅಯ್ಯೋ ಅಯ್ಯೋ, ಅದನ್ನ
ಮಜ್ಜೆ ಒಳಗೆ ತೆಗಿತಾಳೆ ಅವಳು.
ಇಲ್ಲ ಇಲ್ಲ ಇಲ್ಲ, ಬರ್ತಿದೆ, ಕ್ಲೀನಲ್ಲಿ ಬಂತು ನಂಬರ್ ಫುಲ್.
ಯಾರಿಗಾರ ಐಡಿಯಾ ಇದ್ರೆ ಹೇಳ್ರಪ್ಪ. ಅಲ್ಲಿ ನೋಡಿ ಎಷ್ಟೊಂದು ಸೀರೀಸ್ ಇದೆ ನಂಬರ್ದಲ್ಲಿ.
Please comment if you know.
ಅಪ್ಪ ಅದು ಎಂಥ ಆಕ್ಸಿಡೆಂಟ್ ಅಲ್ವಾ ಅದು. ಕರೆಕ್ಟಾಗಿ ಹೊಡೆದ ಅನ್ಕೋ ಹೋಗಿ ದೊಡ್ಡ ಅಂತ. ಆಕಾಶ್
ಮಾಡು ಮಾಡು. ಕಿತ್ತು
ಸಾಕಪ್ಪ. ಆಮೇಲೆ
ಬರ್ತಿದ್ಯಾ?
ಕಿತ್ತೋಗಿರೋ ಸ್ಟೆಪ್ನೆಲ್ಲ
ಬೀಚ್ ಮುಂದೆನೆ ಗಾಡೀಲಿದ್ದೀವಿ.
ಸ್ಟ್ರೈಟ್ ಸ್ಟ್ರೈಟ್ ಅಲ್ಲ, ಈಗ ತೆಗಿ ತೆಗಿ ತೆಗಿ. ತುಂಬ ಮುಂದೆ ಆಗಲಿಲ್ಲ, ರಿವರ್ಸ್ ಬಾ.
ಬಂತು ಬಂತು ಬಂತು.
ಹಾ, ಈ ಕರೆಕ್ಟ್ ಕರೆಕ್ಟ್ ಇದೆ, ಈ ವ್ಯೂ ಬೇಕಿದ್ದಿದ್ದು. ಈಗ ತೆಗಿ. ಇದು ಇದ್ರ ಇದು ಮತ್ತೆ ಬೀಚಿದು.
ನೈಟೆಲ್ಲ ಹುಡುಕಿ ಯಾವುದೋ ಹೋಟೆಲ್ಗೆ ಬಂದಿದ್ದೀವಿ ಈಗ. ವೆಜ್ ಫ್ರೈಡ್ ರೈಸ್ ಮತ್ತು ವೆಜ್ ಕುರ್ಮಾ ತಿನ್ನಕ್ಕೆ ಬಂದಿದ್ದೀವಿ. ಫುಡ್ ಬಂದಿದೆ, ಎಲ್ಲ ಚೆನ್ನಾಗಿ ತಿನ್ನಿ, ಹೋಗಿ ಮಲ್ಕೊಳ್ಳೋಣ. Last final lime juice.
ಇದೇ ಮುರಿದೋಯ್ತು.
ತಗೋ ತಗೋ ತಗೋ, ಹಾಕು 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 ಹಾಕು. ಕಾರ್ ಕೀ ಅವಳ ಹತ್ರನೇ ಇದೆ,
ಅನ್ಲಾಕ್ ಮಾಡಕ್ ಬರ್ತ.
ಆದರೂ ಅನ್ಲಾಕ್ ಮಾಡು ಮಾಡು ಅಂತ ನಮ್ಗೆ ಹೇಳ್ತಾವಳೆ. ಕಾರ್ ಕೀ ಅವಳ ಹತ್ರನೇ ಇದೆ. ಪ್ರತೀಕ್ಷಾ, ಕೀ ತೋರ್ಸು, ಕೀ ತೋರ್ಸು, ತೋರ್ಸು.
Women.
<laughs>